ತಮ್ಮ ಜೊತೆ ಬರ್ತೀವಿ, ನೋಡೋಣ.
ಹಾಂ ಸರ್.
ನಮ್ದು ಇದು ಹಿಂಗ ತಾವು ಮಾಡ್ರಿ. ಆಮೇಲೆ ನಮ್ದು ಜನವರಿ, ನವೆಂಬರ್, ಡಿಸೆಂಬರ್ ನಲ್ಲಿ ಕೂಡ ಮಾಡಕ್ ಪ್ರಯೋಜನ ಆಗ್ಬೇಕು, ಈ ತರ ಮಾಡ್ರಿ.
ಅವಾಗ ಇಲ್ಲಿಂದ ಸ್ಟೋರೇಜ್ ನೋಡ್ಕೊಂಡೇ ಮಾಡ್ಬೇಕಾಗುತ್ತೆ ಸರ್.
ಹಾ
ಯಾಕಂದ್ರೆ ಇದು ಪ್ರಪೋಸ್ ಮಾಡಿದ್ದು ಮಳೆಗಾಲ ಅಂತ, ಮಳೆಗಾಲದಲ್ಲಿ ಕೆರೆಗಳು ತುಂಬ್ತಾ ಇಲ್ಲ ಅಂತ ಹಳೆ ಡಾಟಾ, ಅಂದ್ರೆ ಹಳೆಯ ಒಂದು ಹತ್ತರಿಂದ ಇಪ್ಪತ್ತು ವರ್ಷದಿಂದ ಡಾಟಾ, ಮಳೆ ಕಡಿಮೆ ಆಗಿ ಕೆರೆಗಳು ತುಂಬ್ತಾ ಇಲ್ಲ ಸರ್.
ಹ್ಮ್. ಇಲ್ಲಾಂದ್ರೆ ನಮ್ ನಮ್ ನಮ್ಮ ಟ್ಯಾಂಕ್ ಫುಲ್ ಅವ, ಕಾಂಟ್ರಾಕ್ಟ್ ಬರ್ತಾರ, ಬಿಡ್ತಾರ, ನೋಡ್ತಾರ, ಬಿಲ್ ಬರ್ಕೊಡ್ತಾರ, ಫುಲ್ ಕಿಯಾ.
ಹಾಂ ಸರ್. ಸರ್, ಇಲ್ಲ ಇಲ್ಲ ಸರ್, ಇದು ಇದು
ಹಿಂಗ ಆಗಲ್ಲ, ಹಿಂಗ ಆಗಲ್ಲ.
ಆ ಥರ ಆ ಥರ ಏನಿಲ್ಲ ಸರ್.
ಸರ್ ಅವನ್ದು ಏನಿದೆ ಸರ್ ಇಲ್ಲಿಂದ.
ಹಾ, ಬೇರೆ ಒಂದು ಸೋರ್ಸ್ ಇಲ್ಲ. ಇಲ್ಲಿ ಎಲ್ಲಿ ಸ್ಟೋರ್ ಮಾಡಿದ್ರೆ ಏನ್ ಅಂದ್ರೆ ನಮ್ದು ಎಷ್ಟು ಟಿ ಎಮ್ ಸಿ ನಮ್ಮ ನಮ್ಮ ನೀರು ಬರ್ತಾ ಇದೆ, ಎಲ್ಲಿ ಎಷ್ಟು ಟಿ ಎಮ್ ಸಿ ನಾವು ಈಗುತ್ತೆ ಸ್ಟೋರ್ ಮಾಡ್ಬೋದು, ಏನ್ ಪ್ರಯೋಜನ ಹೇಳಿ.
ಹಾಂ ಸರ್. ಸರ್
ಯಾಕಂದ್ರೆ ನಮ್ಮ ರೈತರಿಗೆ, ನಮ್ಮ ಉದ್ದೇಶ ಏನಿದೆ, ರೈತರಿಗೆ ಅನುಕೂಲ ಆಗ್ಬೇಕು, ನಮ್ಮ ಎಲ್ಲ ಹೊಲಗೆ ನೀರು ಹೋಗ್ಬೇಕು ಅಂದ್ರೆ ಟ್ಯಾಂಕ್ ತುಂಬಬೇಕು.
ಸರ್ ಹಾಂ ಸರ್, ತುಂಬಬೇಕು, ಹೌದು.
ಟ್ಯಾಂಕ್ ತುಂಬ್ತಾ ಇಲ್ಲ ಅಂದ್ರೆ ಸ್ಕೀಮ್ ಇದೆ.
ಹಾಂ ಸರ್.
ಟ್ಯಾಂಕ್ ನಾನು ಈ ಮ- ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಆಗಸ್ಟ್ ತುಂಬಿದ್ರೆ ಪ್ರಯೋಜನ ಆಗಲ್ಲ. ಎಲ್ಲಿ- ಎಲ್ಲಿ ಏನ್ ನಾವು ಸ್ಟೋರ್ ಮಾಡಕ್ ಸಾಧ್ಯ ಇದೆ, ಜಾಗ ದೊಡ್ಡವ, ಇಲ್ಲಿ ಸ್ಟೋರ್ ಮಾಡ್ಬೋದು.
ಸರ್, ನೀವು ಸ್ಟೋರೇಜ್ ಮಾಡ್ಬೇಕಂತಂದ್ರು ನಮ್ಮ ಬ್ಯಾರೇಜ್ದಾಗೆ ಮಾಡ್ಬೇಕಂತ ಅಲ್ಲೇ ಎಲ್ಲ.
ಇಲ್ಲ, ಆ ತರ ಆದಾಗ ನಿಮಗೂ ಸರ್ ಇಲ್ಲಿಂದ ಲಿಫ್ಟ್ ಮಾಡ್ಕೊಂಡು ಮತ್ತೆ
ಇಂಟೆಕ್ ಚಾನಲ್ ಅಂತ ಮಾಡಿರ್ತೀವಿ ಸರ್ ನಾವು.
ಯೋಜನೆ ಅವನ ಸಕ್ಸಸ್ಫುಲ್ ಆದವು ಅಂದ್ರೆ ನಮ್ದು ಟೈಪ್.
ಸರ್.